ಆದ್ರೆ ಜೀವನದೊಳಗೆ ಹೆಂಗ ನಾವು ಬದುಕಬೇಕು ಅನ್ನೋ ಕಲೆ ನಮಗೆ ಗುರುತಿಲ್ಲ. ಈಗ ಹೇಳಿದ್ರೆ ವಿಜ್ಞಾನ ಬಹಳ ಮುಂದುವರೆದ ಕರೆ. ಆಕಾಶದಲ್ಲಿ ಹಕ್ಕಿ ಹಾಗಿರೋದಲ್ಲ ಹಾರಾಡ್ತಾನೆ. ಒಂದೇ ಒಂದು ದಿನದಲ್ಲಿ ಇಡೀ ಪ್ರಪಂಚವನ್ನು ಸುತ್ತುವರೆದುಕೊಂಡು ಬರ್ತಕ್ಕಂಥ ತಾಕತ್ತು ಮನುಷ್ಯ ಇವತ್ತು ಪಡೆದ. ಒಂದೇ ಒಂದು ಈ ಭೂಮಂಡಲವನ್ನು ಸುತ್ತುವರೆದುಕೊಂಡು ಬರಬೇಕು. ಆ ನಂತರ ಭೂಮಿಯೊಳಗ ನೀರೊಳಗ ಮೀನಿನ ಹಾಗೆ ಈಶಾ ಮಾಡ್ತಾನೆ. ಮಂಗಳ ಲೋಕ, ಚಂದ್ರಲೋಕ ಅಲ್ಲಿ ಹೋಗಿ ವಾಸ ಹಾಕಕತ್ತಾರ. ಎಷ್ಟೋ ಮಂದಿ ಹೋಗಿ ಅಲ್ಲೇ ಹಾರಾಡಕತ್ತಾರ. ಆರಾರು ತಿಂಗಳ ಒಬ್ಬ ವಿಜ್ಞಾನಿ ಹೋಗಿ ನೋಡಿ ಇನ್ನ ಕೆಳಗೆ ಬಂದಿಲ್ಲ. ಏನು ಮುಂದುವರೆದು ಅಲ್ಲಿ ಹೋಗ್ಬೇಕು ಹೋಗ್ಬೇಕಂತ ಕರೀತಾರೆ ಕರೆ. ಆದ್ರೆ ಈ ಭೂಮಿ ಮೇಲೆ ಹೆಂಗ ಬದುಕಬೇಕು, ನಮ್ಮ ಜೀವನ ಹೇಗೆ ನಡಿಬೇಕೆಂಬತಕ್ಕಂಥ ಪರಿಜ್ಞಾನ ನಮಗಿಲ್ಲ. ಬರೀ ನಮ್ಮ ಜೀವನ ಬಹಳ ಸುಂದರವಾಗಿ ಆಗಬೇಕಂದ್ರೆ ಭೌತಿಕವಾಗಿರ್ತಕ್ಕಂಥ ಸಂಪತ್ತಿನಿಂದ ಆಗೋದಿಲ್ಲ. ನೀವೇನು ಗಳಿಸಿರಲ್ಲ ಆ ಸಂಪತ್ತಿನಿಂದ ನಮಗೆ ಜೀವನ ಆಗುವುದಿಲ್ಲ. ನಮಗೆ ಜೀವನ ಸುಂದರವಾಗಿ ಇರಬೇಕಂದ್ರೆ ನಮ್ಮ ಜೀವನದೊಳಗಿಂತ ಅಮೂಲ್ಯವಾಗಿರ್ತಕ್ಕಂಥ ಸತ್ಸಂಗ. ನೀವು ನೋಡಿಲ್ಲ, ಮೂರು ದಿನ ಆಯ್ತು. ಜಾತಿ, ಮತ, ಪಂಥ, ನಾ ಗೌಡ್ರು, ನಾ ಕುಲಕರ್ಣಿ, ನಾ ಐನಾರ, ನಾ ದೊಡ್ಡ ಶ್ರೀಮಂತ ಅಂತ ತಿಳ್ಕೊಂಡು ಗಂಡು ಹೆಣ್ಣು ಎಲ್ಲವನ್ನು ಭೇದವನ್ನು ಮರೆತು ಇಲ್ಲಿ ಬಂದು ಕುಂತಿರಲ್ಲ. ನಿಮ್ಮ ಮನೆಯೊಳಗೆ ಈ ವ್ಯವಸ್ಥೆ ಐತೆ. ಇಲ್ಲೇನು ಎಲ್ಲರೂ ಕರ್ಕೊಂಡು ಮಗ್ಗದಾಗ ಕುಂತಿರಲ್ಲ, ನಾಳೆ ನಿಮ್ಮ ಮನೆ ಕರ್ಕೊಂಡು ನೀವು ಕೂಡ್ರಿ ಗುರ್ತಾಕತ್ ನಿಮಗೆ ಆಕತ್ತೆ ನಮ್ಗೆ ಕೂಡ್ರಾಕ ಆಗುದಿಲ್ಲ. ಇಲ್ಲಿ ಜಾತಿಯೇನಿಲ್ಲ, ಗಂಡು ಹೆಣ್ಣು ಅಂತಸ್ತಿಲ್ಲ, ಬಡವ ಬಲ್ಯದ ಯಾವುದೂ ಇಲ್ಲ. ಗುರುವಿನ ಸಾನ್ನಿಧ್ಯದೊಳಗೆ ನಾವೆಲ್ಲರೂ ಒಂದೇ ಎಂಬತಕ್ಕಂಥ ಭಾವ ನಮ್ಮೊಳಗೈತಿ, ಐತಿಲ್ಲ? ಸತ್ಸಂಗದ ತಾಕತ್ತು ಎಷ್ಟೈತಂದ್ರೆ ನಮ್ಮಲ್ಲಿರುವ ದುಷ್ಟ ವಿಚಾರ. ಒಂದೇ ಒಂದು ಜನ ಸತ್ಸಂಗ ಮಾಡಿ ಏನ್ ಬೇಕೆಲ್ಲ ಸಿಗ್ತೈತಿ. ಸಂತ ತುಕಾರಾಮನ ಹೆಸರು ಕೇಳಿರಲಿಲ್ಲ? ವಿಠಲನ ಪರಮ ಭಕ್ತ ಯಾರು? ಸಂತ ತುಕಾರಾಮ. ನಿತ್ಯವೂ ನಿತ್ಯವೂ ವಿಠಲನ ನಾಮಸ್ಮರಣೆ ಮಾಡಬೇಕು. ಲಗ್ನ ಆಯ್ತು, ಲಗ್ನ ಆಗಿ ಹತ್ತು ಹದಿನೈದು ವರ್ಷ ಆಯ್ತು. ಸಣ್ಣ ಮನೆಯೊಳಗ ಸರಿಯಾಗಿ ಮನಿ ಇಲ್ಲ, ಮೈ ತುಂಬ ಬಟ್ಟಿಲ್ಲ, ಹೊಟ್ಟೆ ತುಂಬ ಊಟ ಇಲ್ಲ, ಆದರೂ ಭಗವಂತನ ನಾಮಸ್ಮರಣೆ ಬಿಟ್ಟಲ್ಲ. ಯಾವಾಗಲೂ ವಿಠಲ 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 ಬಿಟ್ಟು ಆನಂದವಾಗಿ ಭಜನೆ ಮಾಡ್ತಾನೆ. ಯಾರು? ಸಂತ ತುಕಾರಾಮ. ಆ ಆನಂದಕ್ಕೆ ಮೀರೇ ಇಲ್ಲ. ಲಗ್ನ ಆಗಿ ಹದಿನೈದು ವರ್ಷ ಆದ ನಂತರ ಕೈ ಹಿಡಿದಂತ ಹೆಂಡತಂದ್ರು, ಅಲ್ರಿ ನನ್ನ ಲಗ್ನಕ್ಕಿಂತ ಮೊದಲ ಚಾಲ ಮಾಡಿದ ಇದನ್ನು, ಎದನ್ನ ವಿಠಲ ವಿಠಲ ಅನ್ನೋದು. ಮತ್ತು ಲಗ್ನ ಆಗಿ ಬರೋಬ್ಬರಿ ಹದಿನೈದು ವರ್ಷ ಆಯ್ತು, ಆದ್ರೂ ಬಿಟ್ಟಿಲ್ಲ. ಕುಂತಾಗ ನಿಂತಾಗ ಮಲಗಿದಾಗ ಕೆಲಸ ಮಾಡೋಕೆ ಬರೀ ವಿಠಲ ವಿಠಲ ಅನ್ನಕತ್ತಿರಲ್ಲ, ವಿಠಲ ನಮಗೇನು ಕೊಟ್ಟಾರ ಅಂದಳಾಕಿ.
ನಮಗೆ ಕೊಟ್ಟನವ. ಸಣ್ಣ ಮನಿ ಅದ ಗುಡಿಸೋದೊಳಗೆ ಬಿದ್ದೆವು, ಅದನ್ನ ಊಟ ಮಾಡಕತ್ತೇವು. ಎಂತ ಕಡು ಬಡತನ ನಮ್ಮ ಜೀವನ ನಡೆದೈತಿ. ವಿಠಲ್ ವಿಠಲ್ ಅನ್ನೋದು ಬಿಟ್ಟಿಲ್ಲ, ಅದು ಇನ್ನು ಮಾಡ ಅನ್ನೋದು ಸಾಕಂದ್ರೆ ಗಂಡಗೆ ಎಚ್ಚರಿಕೆ ಕೊಟ್ಲು, ಇನ್ನು ಮ್ಯಾಗಿಂದ ಈ ಮನೆಯೊಳಗೆ ವಿಠಲನ ನಾಮ ನನ್ನ ಕಿವಿಗೆ ಬೀಳಬಾರ್ದು ಅನ್ನೋದ ಕರೆಯುತ್ತ ಹಾಳಾಗಿ ಎದುರಿಗೆ ಗುಡ್ಡ ಕಾಣಿಸ್ತದ ಅಲ್ಲಿ ಹೋಗಂದ್ರ ಸಿಟ್ಟಿಗದ್ದು. ಯಾರಿಗೆ? ಗಂಡಗ. ತುಕಾರಾಮ ಎತ್ತೊಮ್ಮೆ ಹೆಂಡತಿ ಪಾದಕ್ಕೆ ಬಿದ್ದವ. ಖರೆ ಅಂದ್ರೆ ಇವತ್ತ ವಿಠಲನ ಬುದ್ಧಿ ಕೊಟ್ಟಾನ ಅನ್ನವ. ಮನೆಯೊಳಗಿದ್ರ ನನಗದ್ಲ, ಮಕ್ಕಳಿಗದ್ಲ, ಓಣಿ ಮಂದಿಗದ್ಲಕತಿ. ಅದಕ್ಕೆ ವಿಠಲನ ನಾಮಸ್ಮರಣೆ ಭಜನೆ ಅಲ್ಲಿ ಗುಡದೊಳಗೆ ಬಹಳ ಚಲೋ ಆಕತಿ. ಏಕಾಂತ ಅಂತ ತಿಳ್ಕೊಂಡು ನೀ ಕಳ್ಸಾಕತ್ತಿಯಲ್ಲ, ಮತ್ತೊಮ್ಮೆ ನಮಸ್ಕಾರ ಅಂತ ತಿಳ್ಕೊಂಡು ಹೆಂಡತಿಗೆ ಪಾದ ಮುಟ್ಟಿ ನಮಸ್ಕಾರ ಮಾಡಿ ಮುಂಜಾನೆ ಆರು ಗಂಟೆ ಆಗಿತ್ತು. ಮನೆ ಬಿಟ್ಟು ಹೆಂಡತಿ ಬಿಟ್ಟು ನೇರವಾಗಿ ಅಲ್ಲಿಗೆ ಹೋದ. ಎಲ್ಲಿಗೆ? ಗುಡ್ಡಕ್ಕೆ ಹೋದ. ಗುಡ್ಡಕ್ಕೆ ಹೋಗಿ ಬಂದ್ರ ಅಲ್ಲಿ ನಿಂತ ನಿಂತು ವಿಚಾರ ಮಾಡಿದ, ನಾ ಇಲ್ಲೇ ನಿಂತಂದ್ರ ಇನ್ನೊಂದು ತಾಸಿಗೆ ದನ ಕರ ಇಲ್ಲಿ ಹಾಯ್ತಾವ, ಮತ್ತು ಗದ್ದಲಾಗೋದ, ಬೇಡ ಬೇಡ ತುದಿ ಮ್ಯಾಗ ಹೋಗೋಣ ಅನ್ನವ. ಗುಡ್ಡ ಏರಿ ಏರಿ ತುದಿ ಮ್ಯಾಗ ಹೋಗಿದ. ಬರೋಬ್ಬರಿ ಎಂಟು ಗಂಟೆ ಆಯ್ತು. ಕುಂತ ಕುಂತ ವಿಚಾರ ಮಾಡ್ತಾನೆ, ಯಾರ್ಯಾರು ಇಲ್ಲ, ನಿರ್ಜನ ಪ್ರದೇಶ, ಏಕಾಂತ, ಯಾವ ಶಬ್ದನೂ ಇಲ್ಲ, ಯಾವ ಶಬ್ದನೂ ಇಲ್ಲ, ಏಕಾಂತ ಐತೆ ಅಂತ ತಿಳ್ಕೊಂಡಿಲ್ಲ. ಭಜನಾ ಚಲೋ ಆಕೈತೆ ಅಂತ ತಿಳ್ಕೊಂಡು ಭಜನಾ ಮಾಡ್ಬೇಕಾದ್ರೆ ತಾಳ ಆದ್ರೆ ಭಾಳ ಚಲೋ ಆಕೈತೆ ಅನ್ನವ. ತಾಳ ಕೈಯಾಗ ತಾಳ ಆದ್ರೆ ಭಾಳ ಚಲೋ ಆಕೈತೆ. ಆ ಕಡೆ ಈ ಕಡೆ ನೋಡಿದ, ಎರಡು ಕಲ್ಲಿನ ತುಂಡು ತಗೊಂಡು ಅದನ್ನ ತಾಳ ಮಾಡಿ ಕಣ್ಣು ಮುಚ್ಚಿ ವಿಠಲ್ ವಿಠಲ್ ಅನ್ನಕತ್ತಿದ್ದ. ಮುಂಜಾನೆ ಎಂಟು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಆಯ್ತು, ಕಣ್ಣು ತೆಗೆದಿಲ್ಲ, ಮನಿ ಹೆಂಡತಿ ನೆನಪಾಗಿಲ್ಲ. ಮಧ್ಯಾಹ್ನ ಎರಡು ಗಂಟೆ ಆಯ್ತು, ಹಸಿವಾಯ್ತು, ಕಣ್ಣು ಬಿಟ್ಟಿಲ್ಲ, ಮನಿ ಹಸಿವಿನ ನೆನಪಿಲ್ಲ. ನಿಮಗೆಲ್ಲ ಹಂಗಾಗಿರ್ತಾವಿಲ್ಲ. ಇಲ್ಲೇ ಕಲಗಟ್ಟಿ, ಇಲ್ಲೇ ಬಾಳ ಹುಬ್ಬಳ್ಳಿ, ಹುಬ್ಬಳ್ಳಿ ಮನೆ ಬಿಟ್ಟು ಹೋಗ್ಬೇಕಾದ್ರೆ ಗಂಡ ಹೇಳ್ತಾನ, ಹುಷಾರು ಹುಷಾರು ಹುಷಾರು, ಭಾಳತ್ತಾಗೋದಿಲ್ಲ, ಆದಷ್ಟು ಬೇಗ ಬರ್ತೇನಂತ. ಹೊಸರಾಟ ಆಟೋದಾಗ ಇಪ್ಪತ್ತು ಸರಿ ಫೋನ್ ಮಾಡ್ತಾನ. ಹುಬ್ಬಳ್ಳಿ ಹೋದ ನಂತರ ಕರೆನ್ಸಿ ಮುಗಿದು ಹೊಕ್ಕವು. ವ್ಯಾಮೋಹ ಜಂಜಾಟ ನಮಗ ಗಟ್ಟಿಯಾಗಿ ಅಂಟುಕೊಂಡು ಬಿಟ್ಟೈತಿ. ತುಕಾರಾಮ್ ಎಲ್ಲ ಬಿಟ್ಟು ಮಧ್ಯಾಹ್ನ ಎರಡು ಗಂಟೆ ಆದ್ರು ಹಸಿವು, ನೀರಡಿಕೆ, ಸಂಸಾರದ ವ್ಯಾಮೋಹ ಯಾವುದು ಎಲ್ಲ ಬಿಟ್ಟು ಅಂತ ಏಕಾಂತದೊಳಗೆ ಆನಂದವಾಗಿ ವಿಠಲ ನಾಮಸ್ಮರಣೆ ಮಾಡಕತ್ತಾನ. ಸಾಯಂಕಾಲ ಆರು ಗಂಟೆ ಆಯ್ತು. ಅವಾಗ ನೆನಪಾಗಬೇಕಿಲ್ಲ, ನನ್ನ ಮನೆ ಐತಿ, ಮನೆಯೊಳಗೆ ನನ್ನ ಹೆಂಡತಿ ಅದಾಳ, ಮುಂಜಾನೆ ಬಂದು ಕುಂತೇನಿ, ಏನು ಹೋಗ್ಬೇಕಂದ್ರೆ ಅರಿವಿಲ್ಲ. ಆರು ಗಂಟೆ ಆಗಿ ರಾತ್ರಿ ಹತ್ತು ಗಂಟೆ ಆಯ್ತು, ತಲೆಯೊಳಗೆ ಇಲ್ಲವೇ ಇಲ್ಲ ಆನಂದ. ಎಲ್ಲಿ ಆನಂದ ಬೆರೆಸಾನವ? ವಿಠಲನೊಳಗ ಬೆರೆಸಿ ಬಿಟ್ಟಾನವ, ಬಾಹ್ಯ ಪ್ರಪಂಚ ಮರೆಸಿ ಬಿಟ್ಟಾನವ. ರಾತ್ರಿ ಹನ್ನೆರಡು ಗಂಟೆ ಆಯ್ತು ನೋಡು, ಮಧ್ಯರಾತ್ರಿ ಆಯ್ತು. ಕೈಯಾಗ ತಾಳ ತಗೊಂಡು ಬಡ್ಯಾಕತ್ತಾನ. ಆ ಸಮಯಕ್ಕೆ ನಾಲ್ಕು ಜನ ಕಳ್ಳರು ಅಲ್ಲೇ ಹಾದು ಹೊಂಟಿದ್ರು.
ಅಲ್ಲೇ ಗುಡ್ಡದ ಮೇಲೆ ಹಾದು ಹೊಂಟಿದ್ರು. ಯಾಕಂದ್ರ ಗುಡ್ಡದ ಮಗ್ಗಲ ಒಂದು ಊರೈತಿ, ಊರೊಳಗೆ ದೊಡ್ಡ ಶ್ರೀಮಂತನ, ಶ್ರೀಮಂತರ ಮನೆ ಕಳ್ಳತನ ಮಾಡ್ಬೇಕಂತ ಹೇಳ್ಕೊಂಡು ಅಲ್ಲೇ ಹಾದು ಹೊಂಟಿದ್ರು. ಇವನು ಸಪ್ಪಳ ಬಡಿತಾನೆ ಕಿವಿಗೆ ಅವ್ರದ್ದು. ಬಣ್ಣ ನೋಡ್ತಾನ, ಕಣ್ಣು ಮುಚ್ಚಿ ತಾಳ ಬಡಿಯಾಕತ್ತಿದ್ದ, ವಿಠಲ್ ವಿಠಲ್ ಅಂತ ತಿಳ್ಕೊಂಡು ನಾಲ್ಕು ಮಂದಿ ಅಂದ್ರು, ಆಳು ಗಟ್ಟಿಮುಟ್ಟೈತಿ. ಮತ್ತು ರಾತ್ರಿ ಹನ್ನೆರಡು ಇಲ್ಲೇ ಕುಂತಾನಂದ್ರೆ ಇವ್ ದಿಕ್ಕೇ ಇಲ್ಲ ನೀವು, ಇವ್ರಿಗೆ ಯಾರ್ಯಾರು ಇಲ್ಲ, ನಾವು ಹೋಗೋ ಕೆಲ್ಸಕ್ಕೆ ಇವನು ಕರ್ಕೊಂಡು ಹೋಗಿ ಭಾಳ ಚಲೋ ಆಕೈತೆ ಅಂದ್ರ ಅವ್ರು. ವಿಚಾರ ಮಾಡಿ ತಮ್ಮ ಕಣ್ಣು ಬಿಡ ಅಂದ್ರ ಅವ್ರು. ಕಣ್ಣು ಬಿಟ್ಟ, ನಾವೊಂದು ಕೆಲ್ಸಕ್ಕೆ ಹೊಂಟೆವು, ನಮ್ಮ ಜೋಡಿ ಬಂದ್ರೆ ದಿನಕ್ಕೆ ನಿನಗೆ ನೂರು ರೂಪಾಯಿ ಪಗಾರ ಕೊಡ್ತೇವೆ ಅಂದ್ರ ಅವ್ರು. ಏನು ಕೆಲಸ ಅನ್ನವ, ಇಲ್ಲೇ ಮಗ್ಗಂದೊಳಗೆ ಒಂದು ಊರೈತಿ, ಊರೊಳಗೆ ದೊಡ್ಡ ಶ್ರೀಮಂತನ ಒಂದ್ ಮನೆ ಕಳ್ಳತನ ಮಾಡ್ಬೇಕಾಗೈತೆ ಅಂದ. ಹಂಗಂದ್ರೆ ಏನು ಅನ್ನವ, ಏ ಅದು ವಿಠಲನ ನಾಮಸ್ಮರಣೆ ಅಂದ್ರೆ ಅವ್ರ ಮಕ್ಕಳು. ಅದು ವಿಠಲನ ಪೂಜಾ ಇದ್ದಂಗ ಅದು. ನಡ್ರಂಗ ನಾ ಬರ್ತೇನೆ ಅಂತ ಬೆನ್ನ ಹತ್ತಿದ್ದ. ದಾರಾಗ ಹೇಳಿದ್ರು, ನಾವೇನು ಸಾವುಕಾರ ಮನೆ ಹೊಕ್ಕೇವಲ್ಲ, ಊರಿಗೆ ದೊಡ್ಡ ಸಾವುಕಾರ ಅವ. ಮನೆಯೊಳಗೆ ದುಡ್ಡು ಬಂಗಾರ ಬಹಳ ಐತಿ, ನಾವು ಮಾಳಿಗೆ ಹೆಚ್ಚು ಹಗ್ಗ ಕಟ್ಟಿ ಕಿಂಡ್ಯಾಗಿಂದ ಕೆಳಗೆ ಬೀಳ್ತೇವೆ. ಯಾವ್ದು ಗಟ್ಟಿ ಐತಿ ಯಾವ್ದು ಒದ್ದಿನ ಐತಿ ಅದನ್ನು ಕಟ್ಟಿ ಕೊಡ್ಬೇಕು. ಬಾಯಿ ಮಾಡೋಂಗಿಲ್ಲ, ಸೊನ್ನೆ ಮಗಿ ಒಳಗೆ ಕೆಲಸ ಆಗೋದು. ಇದು ಯಾರಿಗೂ ಗೊತ್ತಾಗದು ಅಂತ ತಿಳ್ಕೊಂಡು ನಾವು ಹೇಳ್ತಾ ಹೇಳ್ತಾ ಹೋದ್ರು. ಊರು ಮುಟ್ಟಿದ್ರು. ಸಾವುಕಾರ ಮನೆ ಹತ್ತಿ ಮಾಳಿಗೆಯಿಂದ ಹಗ್ಗ ಕಟ್ಟಿ ಇವ್ರು ಕೆಳಗೆ ಬಿಟ್ರು ಕಿಂಡಾಗಿಂದ. ಏನ್ ಹೇಳಿದ್ರು ಅವರು? ಗಟ್ಟಿರಬೇಕು, ವಜನ್ ಇರಬೇಕು. ಹುಡುಕ್ಯಾಡಿ ಹುಡುಕ್ಯಾಡಿ ನೋಡಿದ, ಮೂಲಿಯೊಳಗೆ ದೊಡ್ಡ ರುಬ್ಬುಗುಂಡಿತ್ತು. ರುಬ್ಬುಗುಂಡು ಮುಟ್ಟಿದ ಗಟ್ಟಿ, ಎತ್ತಿದ ವಜನ್ ಇತ್ತು. ಓ ಇದು ಬಹಳ ಚಲೋ ಐತೆ ಅನ್ನೋದು ಹಗ್ಗ ಕಟ್ಟಿ ಸೊನ್ನೆ ಮಾಡಿದ. ಅವ್ರು ಜಗ್ಗಿ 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 ನೋಡ್ತಾರ, ರುಬ್ಬುಗುಂಡೈತೆ ಮೂರ್ಖ ಸೊನ್ನೆ ಮ್ಯಾಗ ಇನ್ನ ಸ್ವಲ್ಪ ಒಳಗೆ ಹೋಗಂದ್ರ ಅವ್ರು. ಇದಕ್ಕಿಂತ ಯಾರು ವಜನ್ ಐತಿ ನೋಡು ಅಂದ್ರ ಅವ್ರು. ಪಡಸಲಿಗೆ ಬಂದ ನೋಡುವಾಗ ನಾಲ್ಕು ಮಂದಿ ಕುಂತು ಬೀಸ್ತಕ್ಕಂಥ ದೊಡ್ಡ ಬೀಸುಕಲ್ಲಿತ್ತದು. ಹಗ್ಗ ಕಟ್ಟಿ ಮ್ಯಾಲೆ ಸೊನ್ನೆ ಮಾಡಿದ, ಮ್ಯಾಲೆ ಜಗ್ಗಿದ್ರು. ಸಾವುಕಾರ ಇಲ್ಲಿತ್ತಲ್ಲ, ಒಳಗಿನ ದೇವ್ರ ಮನೆ ಐತಲ್ಲ, ದೇವ್ರ ಮನೆಯೊಳಗೆ ಎಲ್ಲ ಐತಿ, ಅಲ್ಲೇ ಅವನು ತಿಜುರಿ ಬಂಗಾರ ದುಡ್ಡು ಅಲ್ಲೇ ಐತಿ, ಒಳಗೆ ಹೋಗಂತ ತಿಳ್ಕೊಂಡು ಹೇಳಿದಾಗ ಅಲ್ಲೇ ದೇವ್ರ ಮನೆ ಬಾಗಿಲಕ್ಕೆ ಬಂದ. ಅವತ್ತೇನಾಗಿತ್ತು? ಏಕಾದಶಿ. ಅವ ಮನಿ ಸಾವುಕಾರ ಅವನು ವಿಠಲನ ಪರಮ ಭಕ್ತ, ಏಕಾದಶಿ ಅಂತ ತಿಳ್ಕೊಂಡು ಮನೆಯೊಳಗೆ ವಿಠಲನ ಮೂರ್ತಿ ಇಟ್ಟು ಅಲಂಕಾರ ಮಾಡಿ ಆನಂದವಾಗಿ ಪೂಜಾ ಮಾಡಿದ್ದ. ಅಲ್ಲೇ ಕೆಳಗ ತಾಳ ತಂಬೂರಿ ಗೆಜ್ಜೆ ಇಟ್ಟಿದ್ದವ.
ಅವನ ಬರ್ಸಾಕ ನೀವು.
ಇಟ್ಟೆಲ್ಲ ಪೂಜಾ ಮಾಡಿ ಏಕಾಂತದ ಮಲಗಿದ್ದ. ಇವ ಎದುರಿಗೆ ಹೋಗಿ ನಿಂತ ಒಂದ್ ಹೆಜ್ಜೆ ಒಳಗಿಟ್ಟ ಇಟ್ಕೊಳ್ಳಿ, ಇವಾಗ ಏನ್ ಅನಿಸ್ತಿನ ಪಂಡ್ರಾಪುರಕ್ಕ ಬಂದೇನ ಅನ್ನಿವ. ನೋಡಿ ಹೆಂಗೆಲ್ಲ ಇರ್ಬೋದು.
ಶರಣರ ಸಂತರಲ್ಲಿ ಹೇಗೆ ಏಕಾಗ್ರತೆ ಇರ್ತೈತಿ. ಎರಡನೇ ಹೆಜ್ಜೆ ಇಟ್ಟ ಎಲ್ಲ ಮರ್ತ ಬಿಟ್ಟಾನ. ಎಲ್ಲಿ ಬಂದೇನೆ, ಯಾವ ಕೆಲಸಕ್ಕೆ ಬಂದೇನೆ? ಎದುರಿಗಿತ್ತು ಗೆಜ್ಜೆ ಇಟ್ಕೊಂಡು ಕಾಲಿಗೆ ಕಟ್ಕೊಂಡ, ಕೊರಳೊಳಗ ತಂಬೂರಿ ಹಾಕಿದ, ಕೈಯೊಳಗ ತಾಳ ಹಿಡ್ಕೊಂಡು ಹೆಜ್ಜೆ ಹಾಕಿ ಕುಣ್ಯಾಕ ಹತ್ತಿದ. ಮಧ್ಯರಾತ್ರಿ ಎರಡು ಗಂಟೆ ಆಗೈತಿ. ನಾಲ್ಕು ಮಂದಿ ಮ್ಯಾಲಿದ್ರ ಇವತ್ತು ಮುಗೀತು ನಮ್ದು ಅಂದ್ರ ಅವ್ರು. ಈ ನಮನಿ ಗೆಜ್ಜೆ ಹಾಕಿ ತಾಳ ತಗೊಂಡು ತಂಬೂರಿ ಬಾರಿಸಿ ಕುಣ್ಯಾಕತ್ತ ನಮ್ಮ ಸಾವುಕಾರ ಎಚ್ಚರಿಕೆಯಾಗಿ ನಮ್ದು ಬಿಡ್ತಾನ ಅವ.
ಹಾಂ, ಸಿದ್ದು ಹೊಸ ಹೋಕಲ್ಲ.